ಸರ್, ಈಗ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತೇಳಿ ಕ್ಲಾರಿಫೈ ಮಾಡಿದ್ಮೇಲೂ ಕೂಡ ಕೆಲ ಶಾಸಕರುಗಳು ಮತ್ತೆ dkshivakumar ಪರವಾಗಿ ಮಾತನಾಡೋದು ಶುರುವಾಗಿದೆ.
ನೋಡಿ, ಈ ವಿಷಯದ ಬಗ್ಗೆ ನಮ್ಮ ವರಿಷ್ಠರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲರಿಗೂ ತಾಕೀತು ಮಾಡಿದ್ದಾರೆ. ಇವೆಲ್ಲ ಅಪ್ರಸ್ತುತ. ಇವತ್ತು ನಾವು ಒಳ್ಳೆಯ ಆಡಳಿತ ಕೊಡ್ತಾ ಇದ್ದೇವೆ, ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ಜೀವಪರ ಜನಪರ ಆಡಳಿತ ಕೊಡುವಂಥ ಸಂದರ್ಭದಲ್ಲಿ ಇವತ್ತು ನಾವು ಭಾಳ ಗಟ್ಟಿಯಾಗಿದ್ದೇವೆ. ಅದರಲ್ಲಿ ಇದು ಪ್ರಸ್ತಾಪನೆ ಬರುವಂಥದ್ದು ಅವಶ್ಯಕತೆ ಇಲ್ಲ ಅಲ್ವಾ? ಹೈಕಮಾಂಡ್ ಹೇಳಿದ್ದಾರೆ ವರಿಷ್ಠರು, ಯಾರೂ ತುಟಿ ಪಿಟಕ್ ಅನ್ನಬಾರ್ದು, ಈ ವಿಷಯದ ಬಗ್ಗೆ ಯಾರೂ ಮಾತನಾಡಬಾರ್ದು ಅಂತೇಳಿ. ಮತ್ತೆ
ಅದೇ ಕೆಲವರಿಗೆ ಹೈಕಮಾಂಡ್ ತಾಕೀತು ಯಾಕೋ ತಾಕ್ದಂಗಿಲ್ಲ ಸರ್.
ತಾಗ್ತಾನೆ ಇಲ್ವಲ್ಲ ಅಂತ
ಹೈಕಮಾಂಡ್ ನೋಡಿಕೊಳ್ತದೆ.
ಬಹಿರಂಗವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲರೂ.
ಅದಕ್ಕೆ ಹೇಳಿದ್ನಲ್ಲ, ಎಲ್ಲ ವಿಷಯಗಳು ಹೈಕಮಾಂಡ್ದ ಗಮನದಲ್ಲಿದೆ. ಅವರು ಸೂಕ್ತವಾದಂಥ ಒಂದು ಅವರಿಗೆ ಸೂಚನೆಯನ್ನು ಕೊಡ್ತಾರೆ.